ಮತ್ತೆ ನಿಮ್ಮೂರ್ ಕಡೆ ಹೆಂಗ ಬಿತ್ತಿಯಮ್ಮ? ಮಳಿ ಬೆಳಿ ಎಲ್ಲ ಚಲೋ ತಂಗ ನಡ್ಯಾಕತೈತೆ ಹೆಂಗ? ಏನ್ ಮಳೆ ಬೆಳೆ ಬೆಳೆ ಬಿಡ್ರಿ ಬಿತ್ತಿಯಮ್ಮ, ಏನ್ ನೆಟ್ಟಿಗೆ ಈ ವರ್ಷ ಅಂತರ್ನ ಚಲೋ ನಂಗೆ ಮಳಿನ ಆಗ್ಲಿಲ್ಲ ನೋಡ್ರಿ. ಹ್ಞೂ ಮಳಿ ಒಳ್ಳೆ ಬೇಕಾಗಿತ್ತು ಈ ಟೈಮ್ನಾಗ, ನೆಟ್ಟಗ ಮಳಿನ ಆಗ್ಲಿಲ್ಲ. ಒಳ್ಳೆ ಹಟ್ಟಿ ಹಬ್ಬದಾಗ ಹಿಡ್ಕೊಂಡ್ಬಿಡುತ್ತೆ. ಆದ್ರೂ ಪರವಾಗಿಲ್ಲ, ಬಿತ್ತೋರಿಗೆ ಹಟ್ಟಿ ಹಬ್ಬದಾಗ ಎಡಬಲ ಬಿತ್ತಾರು ಬಿತ್ತಾರೆ. ಆದ್ರೂ ಅಂತ ಏನು ಹೇಳ ಹೇಳ್ಕೆನಂಗ ಮಳೆ ಆಗ್ಲಿಲ್ರಿ. ಇನ್ನೂ ಹಳೆಯಂದ್ರು ಬಂದಂಗೆ ಕಾಣಲ್ಲ ಬಿತ್ತಿಯಮ್ಮ. ನೋಡುವ ನೆನೆದವರ ಮನದಾಗ ಅಂದಂಗ ನನ್ನ ಮಗ ಬಂದಾಬಿಟ್ಟ.
ಅತ್ತಿ ಆರಾಮದಿರ? ಮಾವರು ಮಾನ್ಸ ಎಲ್ಲಾರು ಆರಾಮದಾರ್ರಿ?
ಹ್ಞೂ ಆರಾಮದೆ ನೋಡಿ, ನೀ ಆರಾಮದಿ? ನಿನ್ನ ನೆನ್ಸಾಕತ್ತಿದೀವಿ ನೋಡು, ಯಾಕ ಬರಲೇ ಇಲ್ಲ ಕೃಷ್ಣ ಅಂತ ನನಗತ್ತಿದ್ನಿ ನಾನು. ಆರಾಮದವಪ್ಪ, ನೀ ಆರಾಮದಿಯಾ?
ಹ್ಞೂ ರೀ ಅತ್ತಿ, ನಾವು ಆರಾಮದ ನೋಡ್ರಿ. ಮಾನ್ಸ ಮಾವರು ಎಲ್ಲದಾರ್ರಿ?
ಆಕಿ ಮಾನ್ಸ ಅವ್ರ ಅಕ್ಕನ ಜೋಡು ಅಡಿಗೆ ಕೊನೆಯಾಗದಾಳ್ರಿ. ನಿಮ್ಮ ಅವರು ಅದ ನೀವು ಹೊಲದ ಕಡೆಗೆ ಹೋಗಿ ಬರ್ತಾನೆ ಅಂತಂದು ಹೋದ್ರು, ಇನ್ನೂ ಬಂದಿಲ್ಲ.
ಹೌದೇನು ರೀ? ಹಂಗಾರೆ ಅಪ್ಪಾರ ಅಂತೇಳಿ ಹೋಗಿರ್ಬೇಕು. ಅಪ್ಪಾರಲ್ಲಿ ಸಿದ್ದಣ್ಣ ಅಂಗಡಿ ಅಂದ್ರೆ ಕುಂತಿರ್ತಾರಲ್ರಿ, ಅಲ್ಲಿ ಏನಾರ ಹೋಗಿರ್ಬೇಕು. ನಾನು ಅತ್ಲ ನೋಡಲಿಲ್ಲ, ಹಿಂಗೆ ಬಂದ್ಬಿಟ್ನಿ. ಅಲ್ಲೇ ಕತ್ಲಾಕ್ ಬಂತು, ತಡ ಆಗೋಕತ್ತ ತಗ ಅಂದು.
ಹ್ಞೂನಪ್ಪ, ನಿಮ್ಮ ಅತ್ತಿ ಮಾವ ನೋಡು ಮಧ್ಯಾಹ್ನ ಕೇಳಿದ್ರ ಸಂಜೆಗೆ ಈಗ ಬಂದ್ರು. ಮಾನ್ಸ ಮಾನ್ಸ, ನಿಮ್ಮ ಮಾವಗ ಒಂದು ಲೋಟ ಕುಡಿಯಕ್ಕೆ ನೀರು ತಗೊಂಬರವ.
ಇಲ್ಲಿ ತಡಿ ಬೇವಾ, ನಾನು ಕೈಕಾಲು ಮುಖ ತೊಕ್ಕೊಂಡು ಹೋಗಿ ಕುಡಿತೇನೆ ತಗೋ. ಅಡ್ಗೆ ಕೋಣ್ಯಾಗ ದರ್ನ ಅನ್ಸ್ತತಿ, ಏನೋ ಮಾಡಾಕತ್ತಿರ್ಬೋದು. ನಾನು ಕೈಕಾಲು ಮಾರಿ ತೊಗೊಂಡಿಲ್ಲ, ತೊಗೊಂಡು ಹೋಗಿ ಅಡ್ಗೆ ಕೋಣ್ಯಾಗ ಕುಡ್ದು ಚಾಗಿ ಕುಡಿತೇನೆ ತಗೋರ್ಬೆ.
ಹೌದೇನಪ್ಪ, ಹಂಗಾರ ಅಡ್ಗೆ ಕೊನೆಯಾಗದಾರ ನೋಡು. ಅಕ್ಕ ತಂಗಿ ಕೂಡಿ ಅಡ್ಗೆ ಮಾಡಾಕತ್ತಿದ್ರ ಮುದ್ದೆ ಮಾಡ್ತಾನೆ ಅಂದ್ಲು. ಹೋಗಪ್ಪ ಮತ್ತೆ ಏನು ಚಹಾ ಕುಡಿತಿ ತಗೋ, ಒಣ ಚಾನ ಬ್ಯಾಡ, ಒಟ್ಟಸ್ಕೊಂಡು ಒಣ ಚಹಾ ಕುಡಿಬಾರ್ದು. ಹೋಗಿ ಕೈಕಾಲು ಮಾರಿ ತಕೊಂಬ ಉಣ್ಣುವಂತೆ ಅಂತ ಮುದ್ದೆ ಮಾಡ್ಯಾಳ. ಮುದ್ದೆ ಮಟನ್ದು ನೀನು ಮಧ್ಯಾಹ್ನ ಉಂಡಲಲ್ಲ ಎಲ್ಲ ಐತಿ, ಓಟ್ರು ಕೂಡ ಉಣ್ಣಾನಂತು, ಕೈಕಾಲು ಮಾರಿ ತಕೊಂಬ.
ಹ್ಞೂ ಆತು.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ನಾವು ಚೆನ್ನಾಗಿದ್ದೀವಿ ನೋಡಿ. ಕತೆಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಕತೆಗಳಿಗೆ ತೋರಿಸ್ರಿ ಅಂತ ಕೇಳ್ಕೊಳಕತ್ತೀನಿ ರೀ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ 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 ನಿಮ್ಮ ಕೈ ಮುಗಿದು ಕೇಳ್ತೀನಿ ರೀ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳಿಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ ರೀ. ಬನ್ನಿ ಇವತ್ತಿನ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಜೀವನ ಚೈತ್ರ ಅಂತ ಚಾನಲ್ನವರು, ಕವಿತಾ ಅಂತ ಅವ್ರ ಮಗಳು ಅನ್ವಿತಾ ಅವ್ರದ್ದು, ಅವ್ರಿಗೆ ಹಾಯ್ ಅಂತ ಹೇಳ್ರಿ ಅಂತ ಮೆಸೇಜ್ ಹಾಕಿದ್ರು. ಹಾಯ್ ಅನ್ವಿತಾ ಅವರೇ, ದೇವರು ನಿಮಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮಗೂ ಕವಿತಾ ಅವರೇ, ನಿಮ್ಮ ಎಲ್ಲ ಇದ್ರಕ್ಕೂ ಒಳ್ಳೇದಾಗಲಿ ಅಂತ ಕೇಳ್ಕೊಳಕತ್ತೀನಿ ರೀ. ಬನ್ನಿ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಜ್ಯೋತಿ ಉಣ್ಣಾಕ ಮುದ್ದೆ ಮಾಡಾಕತ್ತಾಳ ಏನ ತೊಗೊಂಬಂದ್ಲಂದ್ರೆ ನನ್ನ ಮನೆಗೆ ಹೋಸ್ರು ಕುಂತು ಉಣ್ಣಾಕ ಬರ್ತೈತ್ರಿ. ಇಲ್ಲಕ್ರ ಅಲ್ಲೊಬ್ರು ಇಲ್ಲೊಬ್ರು ಅಂದ್ರೆ ಸರಿ ಆಗಂಗಿಲ್ಲ ಅದು. ಎಲ್ಲಾರು ಕೂಡಿ ಉಂಡ್ವಿ ಅಂದ್ರೆ ಮಾತಾಡ್ಕೊಂತ ಚಲೋ ಆಕತ್ ನೋಡ್ರಿ. ಹೌದಿಲ್ರಿ ಬಿತ್ತಿಯಮ್ಮ? ಹ್ಞೂ ನಾವು ಎಷ್ಟು ದಿವಸ ಆತ್ ನೋಡ್ರಿ ಉಂಡ ಕೂಡ್ಕೊಂಡು. ಜ್ಯೋತಿ ಅಂತೂ ಕನ್ಸಾಗ್ಬಿಟ್ಟಾಳ ನಮ್ಗೆ. ನೆಟ್ಟಗ ಎಲ್ಲಿ ಬರಂಗ ಇಲ್ಲ ಏನಿಲ್ಲ. ಆಕಿ ಆಕಿ ಮಾನ್ಸ ನೋಡಿದ್ರೆ ಓದೋದಿರ್ತೈತಿ, ನಾವಿಬ್ರು ಕೂತ್ಕೊಂಡು ಉಂಡಿರ್ತೇವಿ. ಆಕಿ ಒಂದೊಂದ್ಸರಿ ತಡವಾಗಿ ಉಣ್ತಾಳ. ಇಲ್ವಾ ನನಗೆ ಹೊಟ್ಟಸ್ತೆಲ್ಲ ಬರ್ಕೊಳೋ ಅದವು, ಎಲ್ಲ ಬರ್ಕೊಂಡಾದ್ಮೇಲೆ ಉಣ್ತಾನ ತಗೊಳ್ರಿ ನೀವು ಉಣ್ರಿ ಅಂತಾಳ. ಹಂಗಾಗಿ ನಮ್ಮ ಪಾಡಿಗೆ ನಾವು ಉಂಡಿರ್ತೇವೆ, ಆಕಿ ಪಾಡಿಗೆ ಆಕಿ ಉಂಡಿರ್ತಾಳ. ಎಲ್ಲರ ಜೊತೆ ಕುಂತು ಉಣ್ಣ ಅಂತ ತಗೋರಿ. ಹಾಂ, ಈಗಿನ ಮಕ್ಳು ಮತ್ತು ಹೋದವು ಅವು ಇವು ಇರ್ತಾವಲ್ರಿ, ತಡರಾತ್ರಿ ತನಕ ಓದ್ತಿರ್ತಾವು ಮಾಡ್ತಿರ್ತಾವು. ಮತ್ತು ಪಾಪ ಅವಕ್ಕೆ ಉಂಡು ಉಂಡು ರೊಟ್ಟಿ ಮೇಲೆ ಹೋದಂಗೆ ಆಗಂಗಿಲ್ಲ, ನಿದ್ದೆ ಬಂದ್ಬಿಡ್ತಾವಲ್ಲ. ಮತ್ತು ಪಾಪ ಇದು ಮಾಡ್ತಾವು, ಏನು ಮಾಡೋಕ್ಕಾಗಂಗಿಲ್ಲ. ಓದೋದು ಮುಖ್ಯ ಅಲ್ರಿ ಬಿತ್ತಿಯಮ್ಮ. ಈಗ ಓದಿಲ್ಲಕ್ರೆ ಏನಿಲ್ಲ ನೋಡ್ರಿ, ಜೀವನನೇ ಇಲ್ಲ ಈಗಿನ ಕಾಲದಾಗ. ಚಲೋ ನಂಗೆ ಓದಿದ್ರೆ ಭವಿಷ್ಯ ಚಲೋ ಇರ್ತದೆ ನೋಡ್ರಿ. ಹ್ಞೂ ಅದ ರೀ. ಅಕ್ಕ ಏನು ಮಾಡ್ತಾ ಇದೀಯಾ? ಅವಾಗಲೇನೆಲ್ಲ ಮಾಡಿದ್ದೆಲ್ಲ, ಮತ್ತೇನು ಮಾಡ್ತಾ ಇದೀಯಾ? ಅಡುಗೆ ಎಲ್ಲ ಆಯ್ತಮ್ಮ, ಅದು ಸ್ವಲ್ಪ ತಣ್ಣಗಾಗಿತ್ತಲ್ಲ, ಇನ್ನೇನು ಊಟ ಮಾಡ್ಬೇಕಲ್ಲ, ಹಂಗಾಗಿ ಮುದ್ದೆ ಮಾಡಿದ್ನ. ಮುದ್ದೆ ಮಾಡಿ ಸ್ವಲ್ಪ ಬಿಸಿ ಮಾಡ್ಕೊಂಡು ತಗೊಂಡೋದ್ರೆ ನೀಡಕ್ಕೆ ಚೆನ್ನಾಗಾಕತ್ತೆ. ಸ್ವಲ್ಪ ತಣ್ಣಗಿದ್ರೆ ಉಣ್ಣಂಗಾಗಿಲ್ಲಲ್ಲವ, ಚಳಿ ಒಂದು ಬಿಟ್ಟೈತಲ್ಲ, ಹಾಗಾಗಿ ಸ್ವಲ್ಪ ಬಿಸಿಗಿಟ್ಟಿದ್ನಿ. ಆ ಪ್ಲೇಟನ್ನು ತಕ್ಕ ಮಾನ್ಸ ಊಟಕ್ಕೆ ಹೋಗೋಣಂತ ಅಲ್ಲೇ ಹಾಲ್ನೇ ಕುತ್ಕೊಂಡು ಊಟ ಮಾಡಿದ್ರೆ ಆಯ್ತು. ಎಲ್ಲರೂ ಅನ್ನದೊಂದು ತಗೋಬೇಕು ನೋಡು, ಅನ್ನ ಮುದ್ದೆ ಇದನ್ನು ಫ್ರೈದು ಸಾರಿನ ತೊಗೊಂಬರ್ತೇನೆ ನಾನು. ಇಲ್ಲೇ ಊಟ ಮಾಡೋಣ, ಅಲ್ಲೇ ನೀಡೋಣ ಎಲ್ರಿಗೂ. ಅಕ್ಕ ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡೋಣ. ಎಷ್ಟು ದಿವಸ ಆಯ್ತು ಗೊತ್ತಾ, ನೀನು ಊರಿಗೆ ಬಂದು ಭಾಳ ದಿವಸ ಆಗೋಯ್ತು, ಊಟನೇ ಜೊತೆಗೆ ಕುತ್ಕೊಂಡು ಊಟನೇ ಮಾಡಿಲ್ಲ ನೋಡು. ಮಂಜ, ನಾನು, ನೀನು, ಬಾವ. ಬಾವ ಇನ್ನೂ ಬಂದಿಲ್ಲ ಅಕ್ಕ? ಹ್ಞೂ, ನಮ್ಮ ನಿಮ್ಮ ಬಾವ ಬಂದಂಗೆ ಕಾಣಿಸ್ತಾರ ಅನಿಸ್ತೈತೆ. ಬಾ ಬಚ್ಚಲದ್ದು ಸೌಂಡ್ ಆಯಿತು, ಮುಖ ಇಕ ತೊಳ್ಕೊಂಬರಂಗೆ ಕಾಣ್ತಾರೆ. ಒಳಗೆ ನೀರು ಕುಡಿಯೋಕೆ ಬರ್ತಿದ್ರು. ಅಕ್ಕ ಜೊತೆಗೆ ಊಟ ಮಾಡೋಣ, ಬಾವನು ಬಂದ್ರೆ ಅಂದರೆ ಅಷ್ಟ್ರ ಜೊತೆ ಕೂತ್ಕೊಂಡು ಪ್ಲೇಟ್ ಅವನು ತೊಗೊಂಡು ಅಲ್ಲೇ ಇಡ್ತೀನಿ ತಗೋ, ನಾನು ಅಡ್ಮನೆಯಲ್ಲೇ ಇಡ್ತೀನಿ, ಅಷ್ಟು ಸೇರಿ ಊಟ ಮಾಡಿದ್ರಾಯ್ತು. ಹ್ಞೂ ಹಂಗೆ ಮಾಡೋಣ ತಗೋ. ಎಷ್ಟು ದಿವಸ ಆಯಿತು. ಮಂಜೆ ಎಲ್ಲೋದ್ ನಾನು ನೋಡಿ, ಇನ್ನೂ ಬಂದೇ ಇಲ್ಲ ಅವನು. ನೀವು ಬಂದ್ಮೇಲೆ ಮಾತಾಡ್ಸಿದ ಇಲ್ಲ ಅವನು? ಇಲ್ವೇ ಅಕ್ಕ, ಬರತ್ಲೆ ಬಂದ, ಚಿಕ್ಕಿ ಚೆನ್ನಾಗಿದೆಯಾ ಅಂತಂದು ಒಂದೆರಡು ಮಾತು ಮಾತಾಡಿ ಹೋದ ನೋಡಿ, ಇನ್ನೂ ಬಂದಿಲ್ಲ. ಯಾವಾಗ ನಾನು ಬಂದ್ರು ನನ್ನ ಜೊತೆಗೆ ಇರ್ತಿದ್ದ, ಬರೀ ಆಟಾಡೋದು. ಹ್ಞೂ ಹಂಗೆ ಕಣವ ಅವನು, ಅವ್ರು ಇವರು ಸೇರ್ಕೊಂಡ್ಬಿಟ್ರೆ ಮುಗೀತು, ಆಟಾಡೋದು ಆಟಾಡೋದು. ಅಕ್ಕ ಪ್ಲೇಟ್ ಎಲ್ಲ ತಗೊಂಡೋಗಿ ಅಲ್ಲಿ ಇಡ್ಲಾ ರೀ? ಬಂದ್ರಾ? ಇವಾಗ ಬಂದ್ರಾ ಬಾವ? ಇವಾಗ ಬಂದ್ರ? ಚೆನ್ನಾಗಿದ್ದೀರಾ ಬಾವ?
ಹ್ಞೂ ಕಣಮ್ಮ ಮಾನಸ, ಚೆನ್ನಾಗಿದ್ದೀವಿ, ನೀ ಚೆನ್ನಾಗಿದ್ದೀಯಾ?
ಹ್ಞೂ ಬಾವ ಚೆನ್ನಾಗಿದ್ದೀವಿ. ನೀವು ನೋಡಿ ಎಷ್ಟೊತ್ತಾಯ್ತು, ನಾವು ಮಧ್ಯಾಹ್ನ ಬಂದೀವಿ, ಇವಾಗ ಬಂದಿರಿ ನೀವು.
ಹ್ಞೂ ಏನು ಮಾಡೋದವ, ಹೊಲ್ದಾಗ ಕೆಲಸಗಳು ಭಾಳ ಇದ್ವು. ಇವತ್ತು ಬೇರೆ ಬಾಡಿಟ್ಕೊಂಡು ಇಟ್ಕೊಂಡ್ಬಿಟ್ಟಿದ್ವಲ್ಲ ಮನೆ, ಮತ್ತು ಮನೆಯಲ್ಲಿ ಅಪ್ಪ ಇತ್ತಲ್ಲ, ಹಾಗಾಗಿ ಹೊಲಕ್ಕೆ ನಾನು ಹೋಗ್ಬೇಕಾಯ್ತು. ಸ್ಟಡೀಸ್ ಎಲ್ಲ ಹೆಂಗೆ ನಡೆಯತ್ತತಿ?
ಸ್ಟಡೀಸ್ ಎಲ್ಲ ಚೆನ್ನಾಗಿ ನಡೀತಾ ಇತ್ತು ಬಾವ. ಇವಾಗ ಸ್ವಲ್ಪ ರಜಾ ಕೊಟ್ಟಾರ ನೋಡ್ರಿ, ಓದ್ಕೊಳಕ್ಕೆಲ್ಲ ರಜಾ ಕೊಟ್ಟಿದ್ರು. ಹಾಗಾಗಿ ಅವ್ವ ಅಪ್ಪ ಏನಂದ್ರು, ಮತ್ತೆ ಹೋಗೋ ನಡೆಯುವ ಊರಿಗೆ ಹೋಗೋಣ ಅಂತ ಅಂದ್ರು. ನಂದು ರಜೆನೇ ಇತ್ತಲ್ಲ, ಹಾಗಾಗಿ ಮತ್ತೆ ಅಕ್ಕನೂ ನಿಮ್ಮನ್ನು ಇವನು ಗುಂಡನ್ನು ಎಲ್ಲಾರನ್ನೂ ನೋಡ್ದಂಗಾಯ್ತು, ಎರಡು ದಿವಸ ಇದ್ದೋದಂಗಾಯ್ತು ಅಂತಂದು ಬಂದ್ವಿ ಬಾವ. ನೀವಂತೂ ಬರಂಗೇ ಇಲ್ಲ ಬಿಡ್ರಿ ನಮ್ಮೂರ ಕಡೆ ಏನು.
ಇಲ್ಲ ಕಣಮ್ಮ, ಬರಬೇಕು ಅಂತ ಅನ್ಕೊಂತೀವಿ, ಬರೀ ಹೊಲದಾಗ ಕೆಲಸ ಅವು ಇವು ಹಾಕವು ನೋಡಿ. ಇನ್ನೇನು ಮತ್ತು ಭತ್ತ ಕೊಯ್ಲಿಗೆ ಬರ್ತೈತಿ, ಮತ್ತೆ ಬಿತ್ತನೆ ಚಾಲೂ ಮಾಡ್ಬೇಕು, ಹಿಂಗೆ ಆಗೋಕವು ನೋಡು. ಅಲ್ಲಿ ಇಲ್ಲಿ ಹೋಗೋಕೆ ಆಗಂಗಿಲ್ಲ, ಬಿಡೋಕೆ ಬರಲಿಲ್ಲ ಅಂತವು ಅಡ್ಡಾಡೋದು ಮಾಡೋದು, ಏನು ಮಾಡೋಕ್ಕಾಗಿಲ್ಲವ. ಮತ್ತೆ ಬರ್ತೀವಿ ತಗೋ ಯಾವಾಗಲಾದರೂ.
ಈ ಸರಿ ಮಂಜುಂದು ಪರೀಕ್ಷೆ ಆದ್ಮೇಲೆ ರಜಾ ಕೊಡ್ತಾರಲ್ಲ, ಅವಾಗ ಬರ್ರಿ ಎಲ್ಲರೂ. ಮತ್ತು ಅವಾಗ ಬಂದ್ರೆ ಬರ್ರಿ ಅಂತಂದು ಹೇಳಿದ್ಲು ಅಂತಂದು ಮತ್ತೆ ಬಿಡಕ್ಕೆ ಹೋಗ್ಬೇಡ್ರಿ, ಯಾವಾಗಾದ್ರೂ ಬರ್ರಿ ನಡುವ. ಅವಾಗ ಮಾತ್ರ ಅಕ್ಕನ ಒಂದು ತಿಂಗಳು ಬಿಡ್ಬೇಕು ನೀವು ನಮ್ಮ ಮನ್ಯಾಗ. ಅಕ್ಕನ ಜೊತೆ ನಾ ಎಲ್ಲ ಅಡುಗೆ ಮಾಡಿಸ್ಕೊಂಡು ಊಟ ಮಾಡಬೇಕು.
ಹೌದೇನು? ಅಕ್ಕನ ಕರ್ಕೊಂಡು ಹೋಗ್ಬಿಡು, ಇವತ್ತಲೇ ಕರ್ಕೊಂಡು ಹೋಗ್ಬಿಡ ನೀನು.
ಹಿಂಗಂತೀರ ಬಾವ ನೀವು ಹೋಗ್ಬೇಕಾದ್ರೆ ಮತ್ತೆ ಬೇಡ ಮನೆಗೆ ಮಾಡೋ ಇಲ್ಲ ಹಂಗಿಲ್ಲ ಹಿಂಗಿಲ್ಲ ಅಂತೀರಿ ನೀವು. ಹ್ಞೂ ಆಯ್ತು ಆಯ್ತು ಆಯ್ತು. ಹ್ಞೂ ಬಾವ ಸಸಿ ಕಿತ್ತಾಡ್ಬೇಡ್ರಿ, ಇವಾಗ ಸುಮ್ಮನಿರಿ. ನಿನ್ಗೆ ಏನೇನು ಬೇಕು ಹೇಳು, ನೀ ಇರೋಷ್ಟು ದಿವಸ ಎರಡು ದಿವಸದಲ್ಲಿ ಏನು ಬೇಕು ಹೇಳು, ಎಲ್ಲ ಮಾಡ್ಕೊಡ್ತೀನಿ ಆಯಿತಾ? ಹ್ಞೂ ಅಕ್ಕ, ನನಗೆ ನಾಳೆ ಇದನ್ನು ಮಾಡೇ ಇದು ಏನದು ನುಗ್ಗೆಕಾಯಿ ತರಿಸಿ ಎಲ್ಲ ನುಗ್ಗೆಕಾಯಿ ಸಾಂಬಾರು ಮಾಡಿ ನನಗೆ ರೊಟ್ಟಿ ಅದನ್ನ ಮಾಡಿಕೊಟ್ಬಿಡೆ ಅಕ್ಕ. ಹ್ಞೂ ಕಣವ, ಮಾಡ್ಕೊಡ್ತೀನಿ. ನಡಿ ಊಟ ಮಾಡೋಣ ರೀ. ನಿಮಗೇನು ಟೀ ಮಾಡಲೇ? ಏನು ಊಟದ್ದು ಟೈಮ್ ಆಗೋಗೈತೆ, ಊಟಕ್ಕೆ ನೀಡ್ಬಿಡ್ಲಾ?
ಬೇಡ ತಗೋ, ನನಗೇನು ಬೇಡ, ಊಟಕ್ಕೆ ನೀರು ಬಿಡು. ಅಲ್ಲೇ ಕುತ್ಕೊಂಡಂಬ, ಹಾಲಲ್ಲೇ ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ರಾಯ್ತು.
ಹ್ಞೂ ಇವಾಗ ಮಾಂಸನ ಅದನ್ನೇ ಅಂದ್ಲಕ್ಕ, ಎಲ್ಲರ ಜೊತೆ ಕುತ್ಕೊಂಡು ಊಟ ಮಾಡೋಣ ಅಂತಂದು. ನೀವು ಕುತ್ಕೊಂಡು ನಡ್ರಿ, ನಾವು ಊಟಕ್ಕೆಲ್ಲ ತೊಗೊಂಬಂದು ನೀಡ್ತೀನಿ.
ಹ್ಞೂ ಸರಿ ಆಯಿತು.
ಅಕ್ಕ ನಾನು ತಗೊಂಡೋಗೆಲ್ಲ ಇಟ್ಬಿಡ್ತೀನಿ ಬಾರಿ, ಅಲ್ಲೇ ಊಟ ಮಾಡೋಣ ಎಲ್ಲರೂ ಕುತ್ಕೊಂಡು. ಹ್ಞೂ ಮಾಂಸ ತೊಗೊಂಡು ಹೋಗ್ಬಿಡು, ಅಲ್ಲೇ ಊಟ ಮಾಡಿಬಿಡೋಣ ಅಂತ ಎಲ್ರಿಗೂ ಬಂದು ಹಚ್ಕೊಡ್ತೀನಿ ನಾನು. ಹ್ಞೂ ಅಕ್ಕ ಸರಿ, ಪ್ಲೇಟೆಲ್ಲ ಇಟ್ಬರ್ತೀನಿ ತಗೋ. ಎಲ್ಲರೂ ಹೊಟ್ಟೆ ತುಂಬ ಊಟ ಮಾಡ್ರಿ ಜ್ಯೋತಿ, ಎಲ್ಲರಿಗೂ ಮುದ್ದೆ ಹಾಕಿ ಸಾಂಬಾರು ಹಾಕಿ ಕೊಟ್ಬಿಡಮ್ಮ. ಚಿಕ್ಕಿ ನನ್ನ ಬಾಜು ಕುತ್ಕ ಬಾ ನೀನು. ಇವಾಗ ನೆನಪಾದ್ನ ನಿನಗೆ? ಹಾಂ ಗುಂಡ ಮಾತಾಡ್ತೀಯ ನೀಟಾಗಿ ನೀನು ಬಂದಾಗಿಂದ ನಾನು ಊರಿಂದ. ಏ ನಿಮ್ಮ ತಾತ ನಿನಗೆ ಇದನ್ನ ತೊಗೊಂಬಂದಿತ್ತಲ್ಲೋ ಬ್ರೆಡ್, ಅದನ್ನ ತಿನ್ಬೇಕಿತ್ತು, ಕೊಟ್ಟಿದ್ದೇನವ ಜ್ಯೋತಿ? ಹ್ಞೂನಮ್ಮ ತಿಂದ, ಬಂದ ತಕ್ಷಣನೇ ತಾತ ಅಜ್ಜಿ ಏನು ತೊಗೊಂಬಂದಾರ ಅಂತ ಕೇಳಿದ್ನಾ, ಹಂಗಾಗಿ ಕೊಟ್ಟೆ ತಿಂದಮ್ಮ. ಸಾರಿ ಚಿಕ್ಕಿ, ನಾನು ನನ್ನ ಫ್ರೆಂಡ್ ಜೊತೆಗೆ ಆಟ ಆಡಕ್ಕೆ ಹೋಗಿದ್ನೆ, ಹಂಗಾಗಿ ಇವತ್ತು ನಿನ್ನ ಜೊತೆಗೆ ಮಕ್ಕಂತ ನಾನು. ಆಯ್ತು ಆಯ್ತು ಮಕ್ಕವಂತೆ, ಸುಮ್ಮನಿರು, ಊಟ ಮಾಡಿ ಇವಾಗ ಫಸ್ಟ್.
ಬಿಕ್ತಿಯಮ್ಮ, ಬೀಗ್ರು ಇನ್ನೂ ಬರಲೇ ಇಲ್ಲಲ್ಲ, ಹೊಲಕ್ಕೆ ಹೋದರು ಯಾಕೆ ತಡ ಆತು?
ಹ್ಞೂ ಬೀಗ್ರೆ, ಹೊಲ್ದಾಗ ಅದ ಇವತ್ತು ಭತ್ತ ಇದು ಮಾಡಿಬಿಟ್ರಲ್ಲ, ಮತ್ತು ಅವ್ರು ಇವರು ಬೆಳ್ಕೊಂಡು ಹೋಗ್ಬಿಡ್ತಾರ, ಹಾಗಾಗಿ ಹೊಲ್ದಾಗ ಇರ್ತಾನೆ, ಮತ್ತು ಸರಿಯಾಗಂಗಿಲ್ಲ ಅಂತಂದು ಉಣ್ಣಾಕ ಹೊಲಕ್ಕೆ ಕಟ್ ಕಟ್ ಕಳ್ಸಿದೆ ಬುತ್ತಿಗಂಟು. ಅಲ್ಲೇ ಉಂಡು ಇವತ್ತು ಅಲ್ಲೇ ಇರ್ತಾರಂತ, ನಾಳೆ ಮತ್ತೆ ಭತ್ತ ಎಲ್ಲ ಹಾಕ್ತಾನಲ್ಲ ನಡಿತೈತಿ, ಬೆಳಗ್ಗೆ ಬರ್ತಾನೆ ಅಂತ ಅಂದ್ರು. ಹಂಗಾಗಿ ಮತ್ತೆ ಉಣ್ಣಕ್ಕೆ ಕಟ್ ಕಳಿಸಿದ್ರಿ.
ಹೌದೇ ಬಿಕ್ತಿಯಮ್ಮ, ನಾನು ಹೊಕ್ಕಿದ್ನಿ ಗೌಡ್ರು ಕೂಟ.
ಅಯ್ಯಯ್ಯೋ ಹಂಗೆ ಹೆಂಗಾಗತ್ರಿ? ನೀವು ಪಾಪ ನಮ್ಮ ಮನೆಗೆ ಬಂದೀರಿ, ಬಂದಾರ್ನ ಹೊಲಕ್ಕೆ ಹೊಲ ಕಾಯಕ ಕಳ್ಸಕ್ಕಾಗತ್ತೆ. ಇಲ್ಲಿ ತಗೋರಿ, ನೆಮ್ಮದಿಯಾಗಿ ಹೊಟ್ಟೆ ತುಂಬ ಉಣ್ರಿ.
ಜ್ಯೋತಿ, ನನಗೆ ಹಾಕುಡಿಲಿ, ಭಾಳ ಸುಸ್ತಾಕತೈತಿ. ನಾನು ಬೆಳಗ್ಗಿದ್ದ ಹೊಲದಾಗ ಇದ್ದಿದ್ದಿದ್ದು ಸಂಕಟನ ಆಕತೈತಿ, ಹೊಟ್ಟೆ ಸೇತೈತಿ. ಒಂದಿಷ್ಟು ದೌಡು ಮುಂದೆ ಮುದ್ದೆ ಹಾಕಿ ಹಾಕೊಟ್ಬಿಡು.
ಅವನು ಅವನಿಗೆ ನೀಡು ಪಾಪ, ಉಂಡ ಇಲ್ಲ ಅವನು. ಹ್ಞೂ ಎಲ್ಲರಿಗೂ ಹಾಕೇನಿ. ಮಂಜ ನಿನಗೆ ದೊಡ್ಡ ಮುದ್ದೆ ಇಲ್ಲ ಸಣ್ಣದಾಕಿ ನೋಡಿ ನಿನಗೆ. ಹಾಂ ಅಷ್ಟು ತಿನ್ನು, ಪೀಸು ಬಿಡಬೇಡ, ಎಲ್ಲ ಎಲ್ಲಾನು ತಿನ್ಬೇಕು ನೋಡು. ಅಕ್ಕ ಇದು ಮುದ್ದೆ ನನಗೆ ದೊಡ್ಡದಾಗತ್ತೆ ಕಣೆ, ನನಗೆ ಬೇಡ ಸಣ್ಣದಾಕಿದ್ರ. ಅಯ್ಯೋ ಶಿವನೇ, ಹಾಂ ಬೆಳೆ ಯಾಕೆ ಮಗಳದಿಯವ ಇವ, ಹೊಟ್ಟೆ ತುಂಬ ಉಣ್ಣ, ಇದೇನು ಒಂದು ಮುದ್ದೆ ದೊಡ್ಡದಾಗತ್ತೆ ನಿನಗೆ? ಉಣ್ಣು ಏನಾಗಂಗಿಲ್ಲ, ಒಂದು ಸ್ವಲ್ಪ ಹಾಕ್ಯಾಳ ಅನ್ನ, ಅದನ್ನ ರಗಡ್ ಹಾಕಿಲ್ಲ ಏನಿಲ್ಲ, ಉಣ್ಣು ಹೊಟ್ಟೆ ತುಂಬ ಉಣ್ಣುವ. ಹಿಂಗೆ ಮಾಡ್ತಾಳೆ ನೋಡ್ರಿ ಬಿತ್ತಮ್ಮ, ಮನ್ಯಾಗ ಹಿಂಗೆ ಅವಳು, ಹೊಟ್ಟೆ ತುಂಬ ಉಣ್ಣೋದು ಗೊತ್ತಿಲ್ಲ ಏನಿಲ್ಲ ನೋಡ್ರಿ, ಬರೀ ಓದೋದೈತಿ ಬರೆಯೋದೈತಿ ಅದೈತಿ ಇದೈತಿ ಅಂತಾಳೆ, ಒಂದು ತಟಕ್ ತಟಕ್ ಉಣ್ತಾಳ. ಹಾಂ ಈಗೀಗಂತ್ರ ಇದು ಉಣ್ಣದ ಬಿಟ್ಬಿಟ್ಟಾಳ್ರಿ. ಮಟನ್ ಚಿಕನ್ ಎಲ್ಲ ತಟಗ್ ತಟಗ್ ಹಾಕ್ಸಿ ಅಂತ ನೋಡ್ರಿ. ಎಲ್ಲರೂ ಹೊಡ್ತುಂಬ ಉಣ್ರಿ ಬೀಗ್ರಿ, ಹೊಡ್ತುಂಬ ಉಣ್ರಿ ಬಿಕ್ತಿಯಮ್ಮ, ನೀವು ಹೊಡ್ತುಂಬ ಉಣ್ರಿ, ಕೇಳಿ ಹಾಕ್ಸ್ಕೊರಿ ಏನಾರ ಬೇಕು ಅಂದ್ರೆ ಮುದ್ದಿನೂ ಅದಾವು. ಜ್ಯೋತಿ ನೀನು ಹಿಡ್ಕೊಳವ, ನಾನು ಆಮೇಲೆ ಉಂಟಂತ ತಗೊಳ್ರಿ ಅತ್ತಿ. ಎಲ್ಲಾರ್ಗೂ ಆಗ್ಲಿ, ಎಲ್ಲಾರ್ಗೂ ಅನ್ನ ಅನ್ನನೂ ನೀಡೇನಿ ಎಲ್ಲ ಆಗೈತಿ, ಮತ್ತೆ ಬೇಕಂದ್ರೆ ಮುದ್ದೆ ನೀಡೇ ಉಂಟಂತ ತಗೋರಿ.
ಉಣ್ಣು ಜ್ಯೋತಿ, ಏನಾಗಂಗಿಲ್ಲ. ಒಂದೊಂದು ಮುದ್ದೆ ನಾವು ಹಿಡ್ಕೊಂತವಂತ ಅನ್ನನೂ ಹಾಕಿದ್ವಿ ಸೈಡಿಗೆ, ಏನಾಗಂಗಿಲ್ಲ ಉಣ್ಣು.
ಹ್ಞೂ ಯಪ್ಪ, ನಾನು ಹಚ್ಕೊಂತೇನೆ.
ಹ್ಞೂ ಊಟ ಭಾಳ ರುಚಿ ಆಗೈತೆ ನೋಡುವ. ಸಾಂಬಾರು ಅಂತ ಅಯ್ಯಯ್ಯ ಏನು ಮಸ್ತ್ ಆಗೈತಿ ಅಂತಿದ್ದಿ ಜ್ಯೋತಿ, ಭಾಳ ಚಲೋ ಆಗೈತೆ. ಪೀಸ್ ಹಂಗೆ ಬೆಂದಾವ ನೋಡು, ಎಂಥ ರುಚಿ ಆಗ್ಯಾವ ಪೀಸ್ ಅಂತ. ಖಾರ ಉಪ್ಪು ಎಲ್ಲ ಹದವಾಗಿ ಅನ್ಕೊ ಹತ್ಕೊಂಡತ್ ನೋಡು, ಅಷ್ಟು ರುಚಿ ಆಗ್ಯಾವ.
ಚಲೋ ಆಗೈತೆಪ್ಪ, ಉಣ್ಣಪ್ಪ ಹೊಡ್ತುಂಬ, ಇನ್ನೊಂದು ಮುದ್ದೆ ಹಾಕ್ಸ್ಕೊಯಪ್ಪ.
ಹ್ಞೂ ವಾ, ಬೇಕಂದ್ರೆ ನಾನು ಹಿಡ್ಸ್ಕೊಂತಂತಗ. ಹಾಂ, ಭಾಳ ಚಲೋ ಆಗೈತಿ ಜ್ಯೋತಿ ಊಟ ಅಂತ್ರನ, ಮುದ್ದು ಭಾಳ ಚಲೋ ಆಗ್ಯಾವ ನೋಡು.
ಹ್ಞೂ ರೀ ಅಕ್ಕ, ಎಷ್ಟು ಚಲೋ ಆಗೈತೆ ಅಕ್ಕ, ಮುದ್ದೆ ಭಾಳ ಚಲೋ ಆಗೈತಿ. ಮಟನ್ ಸಾರು ಅಷ್ಟೇ ನಾನು ಭಾಳ ದಿವಸ ಆತಲ್ಲ ಉಣ್ಣೋದು ಬಿಟ್ಟಿದ್ನಲ್ಲ, ರುಚಿ ಆಗೈತೆ ಅಕ್ಕ. ಎರಡು ಗುಟ್ಟಕ್ಕೆ ಮುದ್ದೆ ಉಂಡಿಲ್ಲ ನೋಡು, ಅಲ್ಲೇ ಹೋಗಿ ಬಂತಾನ. ಹಾಂ ಅಜ್ಜಿ, ನಾನು ರಂಗನ ಮನೆಗೆ ಹೋಗಿದ್ನಲ್ಲ, ಅವರವ್ವ ಅವ್ರಿಕಾಳು ತೊಗೊಂಬಂದಿತ್ತಂತ ಹೊಲ್ದಾಗ ನಮ್ಮಂತೆಲ್ಲ ಏನೋ ತೊಗೊಂಡಿದ್ದೆ ಏನೋ ಅಂತ ಅವರಮ್ಮ ಅವ್ರಿಕಾಳು ಕೊಟ್ಟಿತ್ತು ಸುಲ್ದು ಬೇಸಿದು, ಅವ್ನು ತಿಂದಿದ್ನೆ, ಹಾಗಾಗಿ ಹೊಟ್ಟೆನ ಹಸ್ತಿಲ್ಲಮ್ಮ ನನಗೆ ಭಾಳ. ಏನು ಅನ್ನಂಗಿಲ್ಲ, ಅದು ಒಂದು ಮುದ್ದೆ ಖಾಲಿ ಮಾಡು, ಇದಿಷ್ಟು ಅನ್ನ ಖಾಲಿ ಮಾಡು. ಹಾಂ, ಭಾಳ ಏನು ಹಾಕಿಲ್ಲ ನಿಮ್ಮ ಅವ್ವ ನಿನಗೆ. ಜ್ಯೋತಿ, ಊಟ ಆದ್ಮೇಲೆ ಅಡಿಗೆ ಎಲೆ ಅಡಿಕೆ ಎಲ್ಲ ಐತಲ್ಲ? ಹ್ಞೂ ಮತ್ತೆ ಐತಿ, ಎಲೆ ಅಡಿಕೆ ಎಲ್ಲ ತ ಪ್ಲೇಟ್ ರೆಡಿ ಮಾಡಿ ಇಟ್ಟನ್ರಿ, ಎಲ್ಲಾರ್ದು ಊಟ ಆದ್ಮೇಲೆ ಕೊಡ್ತೇನೆ.
ಇವ ಜ್ಯೋತಿ, ನಂದಂತ್ರ ಆಗಾಕ ಬಂತು, ನನಗಂತ್ರ ಏನು ಬೇಡವ ಇವ ಹೊಟ್ಟೆ ತುಂಬ್ತು.
ಇವ ನೀನು ಇನ್ನೊಂದು ಮುದ್ದೆ ಹಾಕ್ಸ್ಕೊ ಬೇ. ಮಾನ್ಸ, ನೀನು ಇನ್ನೊಂದು ಹಾಕ್ಲೇನು ಮುದ್ದಿನ? ಯಾಕ ಇದ ರಗಡಾಗೈತೆ ಯವ್ವ, ನೀ ಇನ್ನೊಂದು ಮತ್ತೆ ಮುದ್ದೆ ಅಂತೀಯಲ್ಲ, ಸಾಕುವ ಯವ್ವ ನನಗೆ ಹೊಟ್ಟೆ ತುಂಬ್ತು. ಬ್ಯಾಡವಾ ಜ್ಯೋತಿ, ಸಾಕು, ಹೊಟ್ಟೆ ತುಂಬ್ತು ನಂದು ಆಗಕ್ಕೆ ಬಂತು.
ಗೌಡ್ರೊಬ್ರು ಇದ್ದಿದ್ರೆ ಚಲೋ ಆಕತ್ ನೋಡು, ಅವರೊಬ್ರು ಇದು ತಪ್ಪಿಸ್ಕೊಂಡಂಗೆ ಆತು ಉಣ್ಣಾದ್ರಾಗ. ಪಾಪ ಹೊಲದಾಗ ಕೆಲ್ಸಗಳು ರಗಡದ್ವನ, ನಾನು ಹೊಕ್ಕಿದ್ನಿ, ನನಗೆ ಗೊತ್ತಾಯಿಲ್ಲ ನೋಡು ಗೌಡ್ರು ಹೋಗಿದ್ದು. ಇಲ್ಲ ಮಾವ, ಅಪ್ಪನ ಜೋಡಿ ಇವ್ನಿಗೆ ಹೇಳೇನಲ್ಲಿ ಸಿದ್ದಪ್ಪಣ್ಣಗ, ಅಪ್ಪ ಒಂದ ಇಲ್ಲ, ನಾನು ಹೊಕ್ಕಿದ್ನಿ ಬೆಳಗಿಂದ ಸಾಕಾಗೋಗಿತ್ತು, ಹಾಗಾಗಿ ಅಪ್ಪಗ ಹೋಗು ಅಂತ ಹೇಳಿದ್ನಿ. ನನಗೂ ಸುಸ್ತಾಕತ್ತಿತ್ತು, ಹಾಗಾಗಿ ಊಟ ಇಲ್ಲ ಏನಿಲ್ಲ ಮಧ್ಯಾಹ್ನ. ಹಾಗಾಗಿ ಅಪ್ಪ ಇಲ್ಲವಾ ಇಲ್ಲಪ್ಪ ನೀನು ಮನೆಗೆ ಹೋಗಿರು, ನಾನು ಮತ್ತು ಹೊಲ್ದಾಗಿರ್ತಾನೆ. ಸಿದ್ದಪ್ಪಣ್ಣಗ ನಾನೇ ಹೇಳಿ ಬಂದೆ, ಅಪ್ಪ ಒಂದ ಇರ್ತೈತ್ರಿ, ಒಂದಿಟ್ಟು ಹೊಲದ ಕಡೆಗೆ ಹೋಗ್ರಿ ಅಂತಂದು ಹೇಳೇನು ತಗೋ ತಗೋರಿ ಮಾವರ, ಏನು ಚಿಂತೆ ಮಾಡಬೇಡ್ರಿ ನೀವು, ಮಕ್ಕೊಳ್ರಿ.
ಮಂಜ ಅಲ್ಲಿ ಅಡ್ಕೆಲಿ ಇಟ್ಟ ನೋಡೋಗಪ್ಪ, ತಗೊಂಬ ಪ್ಲೇಟ್. ಹ್ಞೂ ಯವ್ವ. ಅಕ್ಕ, ಇವರೆಲ್ಲರೂ ಅಡ್ಕೆಲಿ ಹಾಕೊಳ್ಳಿ, ನಾವು ಬಾಂಡೆನಾದ್ರೂ ತಿಕ್ಕೊಂಡ್ ಬಾರೆ. ಬ್ಯಾಡ ಬಿಡು ಪಾನ್ಸ, ಈಗ ಬೆಳಗ್ಗೆ ತೊಳೆದ್ರಾಯ್ತು. ಈಗ ಉಂಡವಿ ಯಾಕ ನನಗೂ ಸಾಕಾಗೈತ್ವಾ, ಇವತ್ತು ಬೆಳಗಿಂದ ಅಡ್ಡಾಡಿ ಓಡಿ ಮಾಡಿ ಇವತ್ತಂತ್ರು ಪುರ್ಸತ್ತಿಲ್ದಂಗೆ ಆಗೈತೆ ನೋಡು. ಬೆಳಗ್ಗೆ ತಿಕ್ಕಿದ್ರೆ ಆಯ್ತು ಬಿಡು, ಏನಾಗಂಗಿಲ್ಲ. ನಾನಾದ್ರೂ ತಿಕ್ತಾನೆ ಬಾರೆ ಅಕ್ಕ ಇತ್ಲದಾಗ. ಬ್ಯಾಡ್ವಾ, ಅಲ್ಲಿ ಲೈಟ್ ಇಲ್ಲ ಏನಿಲ್ಲ, ನೀವು ಒಬ್ಬಾಕೇನು ತಿಕ್ಕೋದು ಬೇಡ, ಬೆಳಗ್ಗೆ ಇಬ್ರು ಕೂಡಿ ತಿಕ್ಕಿದ್ರೆ ಆಯ್ತು ಬಿಡು. ಇವ ಇವ ಅಕ್ಕ ತಂಗಿ ಏನು ಅನ್ಯೋನ್ಯವಾಗಿರ್ತೀರಿ ಇವ, ಎಂಥ ಹೊಂದಾಣಿಕೆ ಮಾಡ್ಕೊಂಡು ಇದು ಮಾಡ್ತೀರಿ. ನನಗೇನಾರ ಇನ್ನೊಂದು ಮಗ ಇದ್ದಿದ್ರೆ ಮನ್ಸನ್ನ ಇನ್ನ ಇನ್ನೊಂದು ಮಗಗೆ ಮಾಡ್ಕೊಂತಿದ್ ನೋಡಿ ನಾನು. ಹೋಗತ್ತೆ ನೀನಂತರೂ.
ಹಾಕೊಳ್ರಿ ಹಾಕೊಳ್ರಿ, ಎಲ್ಲರೂ ಅಡಿಕೆಯಲ್ಲಿ ಹಾಕೊಳ್ರಿ. ಮಾನ್ಸ ನೀನು ಅಂತ ಹಾಕ್ಯಾಳವ ಇವ ಉಂಡದ್ದು ಜೀರ್ಣ ಆಕತಿ. ಇಲ್ಲತಿ ಬೇಡ, ನಾನು ಹಾಕೊಳಂಗಿಲ್ಲ, ಯಾವಾಗ ಹಾಕೊಂಡು ರೂಢಿ ಇಲ್ಲ. ನಮ್ಮ ಮಂಜನ್ ಕೇಳ ನೋಡಿ ನೀನು, ಹಾಂ ಹಾಕೊಳ್ಳೋದು ಹೆಂಗ ಅಂತಂದೆಲ್ಲ ಹೇಳ್ಕೊಡ್ತಾನೆ. ಹೌದೇನ ಮಂಜ, ಅಡ್ಕೆಲಿ ಹಾಕೊಳ್ಳೋದು ಕಲ್ತಿ ಏನ? ಏ ಇಲ್ಲ ಬಿಡು ಚಿಕ್ಕಿ, ಯಾವಾಗಾದ್ರೂ ಒಂದೊಂದ್ಸರಿ ತಾತ ಕೊಡ್ತೈತಿ, ಈ ಅಜ್ಜಿ ನೋಡಿದ್ರೆ ಬೈತೈತಿ. ಮತ್ತೆ ಹಾಕೋಬಾರ್ದಪ್ಪ ಎಲ್ಲ ಅಡ್ಕೆನೆಲ್ಲ. ಹಾಯ್ ಎಲ್ಲ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕತೆ ಹೆಂಗೆ ಅನ್ನಿಸ್ತಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ನ ನೋಡ್ತಾ ಇದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ. ಇವತ್ತಿನ ಕತೆ ಹೆಂಗೆ ಅನ್ನಿಸ್ತಾ ಅನ್ನೋದನ್ನು ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ಯಾರೆಲ್ಲ ಹಾಯ್ ಅಂತ ತಿಳಿಸ್ಬೇಕು ಅನ್ನೋರು ಕಮೆಂಟ್ ಮಾಡಿ ತಿಳಿಸ್ರಿ. ನಿಮಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮ ವಿಶಸ್ನ ನಾನು ಹೇಳ್ತೀನಿ. ಧನ್ಯವಾದಗಳು.